ನಾನು ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ ಅಂತೇಳಿ ಪಂಚಿಂಗ್ನಲ್ಲಿ ಪಂಟ್ರು ಅಂತ ಅನ್ಬೋದು ಕಾಕ್ರೋಚ್ ಸುಧಿ ಅವರು. ಮಾತಿನ ಮಲ್ಲಮ್ಮ. ನಮಸ್ಕಾರ ಗುರುಗಳೇ, welcome to S V N channel. Bigg Boss season ಹನ್ನೆರಡು ಸ್ಟಾರ್ಟ್ ಆಗ್ತಾ ಇದೆ, ಸ್ಟಾರ್ಟ್ ಆಗಿದೆ ಸರ್. ಈಗಾಗಲೇ ಭಾಳಷ್ಟು ಅಪ್ಡೇಟ್ಗಳನ್ನು ಕೊಟ್ಟಿದ್ದಾರೆ. Bigg boss ಪ್ರೋಮೋ ಬಂದಾಗ Kiccha sudeep ಅವರು ಒಂದು ಮಾತು ಹೇಳಿದರು, Bigg boss ಹಿಂದೆಲ್ಲ ನೋಡಿದ್ದೀವಿ ಅದೇ ಥರನೇ ಇರುತ್ತೆ ಅಂತೇಳಿ, ಬಟ್ ಆ ರೀತಿ ಇರೋಲ್ಲ ಅನ್ನೋದನ್ನು ಒಂದು ಸಣ್ಣ ಥೀಮಿನ ಮೂಲಕ ಹೇಳಿದರು. ಅದೇ ರೀತಿಯಲ್ಲಿ ಈ ಸಲ ಸ್ಪರ್ಧಿಗಳನ್ನು ಆಯ್ಕೆ ಮಾಡಿದ ರೀತಿ ಬೇರೆ ರೀತಿಯೇ ಕಾಣಿಸ್ತಾ ಇದೆ. ಮೊದಲ ಬಾರಿಗೇ ಈ ಬಿಗ್ ಬಾಸ್ನ ಇತಿಹಾಸದಲ್ಲಿ ಯಾರೂ ಕಂಟೆಸ್ಟೆಂಟು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಜನಗಳ ಹತ್ರ ಹೋಗಿ ನಾನು ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ ಅಂತೇಳಿ ರಿವ್ಯೂ ತೊಗೊಂಡಿದ್ದು ಎಲ್ಲೂ ಇಲ್ಲ. ಬಟ್ ಅಂಥದ್ದೊಂದನ್ನು ನಮ್ಮ ಕನ್ನಡ ಬಿಗ್ ಬಾಸ್ ಮಾಡೇ ಬಿಡ್ತು. ಅದು ಯಾರಂತೇಳಿ ನಿಮ್ಮೆಲ್ರಿಗೂ ಗೊತ್ತಾಗೇ ಬಿಡ್ತು. ಕಾಕ್ರೋಚ್ ಸುಧಿ ಅವ್ರನ್ನ ಫೀಲ್ಡಿಗಿಳಿಸಿ ಇಂಟರ್ವ್ಯೂಗಳಲ್ಲೇ ನೋಡಿದ್ದೀವಿ ನಾವು. ಕಾಕ್ರೋಚ್ ಸುಧಿ ಅವರು ಬಿಗ್ ಬಾಸ್ ಬರ್ತಾರ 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 ಅಂತೇಳಿ ಕ್ವಶನ್ ಕೇಳಿದಾಗ, ಏ ಬರಲ್ಲಪ್ಪ ಹೋಗಲ್ಲಪ್ಪ, ನಾನು ಬಿಗ್ ಬಾಸ್ಗೆ ಹೋಗಲ್ಲ ಅಂತ ಹೇಳಿದವರು ಬಿಗ್ ಬಾಸ್ಗೆ ನಾನು ಹೋಗ್ತಾ ಇದ್ದೀನಿ ಅಂತೇಳಿ ಜನಗಳ ಹತ್ರ ಹೋಗಿ ಕೇಳಿಸುವಂತೆ ಮಾಡಿದರು. ಅದು ಕನ್ನಡ ಬಿಗ್ ಬಾಸ್ನ ತಾಕತ್ತು. ಈಗ ಬಿಗ್ ಬಾಸ್ಗೆ ಮೊದಲ ಸ್ಪರ್ಧಿಯಾಗಿ ಕಾಕ್ರೋಚ್ ಸುಧಿ ಅವರು ಬರ್ತಾ ಇದ್ದಾರೆ. ಟಗರು ಫಿಲಿಮ್ನ ಮೂಲಕ ಖ್ಯಾತಿಯಾಗಿ ಭಾಳಷ್ಟು ಫಿಲಿಮ್ಗಳಲ್ಲಿ ವಿಲನ್ ಆಗಿ ಮಾಡಿದ್ದಾರೆ. ಅವರು ಫಿಲಿಮ್ಗಳು ಏನು ಎಷ್ಟು ಹೆಸರಾಗಿದೋ ಅದೇ ರೀತಿಯಲ್ಲಿ ಅವರ ಡೈಲಾಗ್, ಪಂಚಿಂಗ್ ಡೈಲಾಗ್ ಇದೆಯಲ್ಲ, ಪಂಚಿಂಗ್ನಲ್ಲಿ ಪಂಟ್ರು ಅಂತ ಅನ್ಬೋದು ಕಾಕ್ರೋಚ್ ಸುಧಿ ಅವರು. ಆ ರೀತಿಯ ಒಂದು ಡೈಲಾಗ್ಗಳನ್ನು ಕೌಂಟ್ರ್ ಮೇಲೆ ಕೌಂಟ್ರ್ ಕೊಡ್ತಾ ಇರ್ತಾರೆ. ಸಖತ್ ಮಜಾ ಇರ್ತವೆ, ಏನು ಬೇರೆ ರೀತಿಯಲ್ಲಿ ಇರೋಲ್ಲ. ಓ ಕೇಳಿಸ್ಕೊಳ್ಳೋಕ್ಕೆ ಒಂದು ರೀತಿಯಲ್ಲಿ ಸಖತ್ ಮಜಾ ಇರುವಂಥ ಡೈಲಾಗ್ಗಳನ್ನು, ಕೌಂಟ್ರ್ಗಳನ್ನು, ಸಾರಿ ಟಕ್ಕರ್ ಕೊಡೋ ರೀತಿಯಲ್ಲಿ ಮಾತುಗಳಿರ್ತವೆ. ನೋಡೋಣ, ಈ ಸಲ ಬಿಗ್ ಬಾಸ್ ಆ ರೀತಿಯ ಒಂದು ಸ್ಪರ್ಧೆಯನ್ನು ಆಯ್ಕೆ ಮಾಡಿದ್ದಾರೆ. ಈಗ ಮತ್ತೊಂದು, ಈಗ ತಾನೇ ನೋಡಿದೆ ಸಣ್ಣ ಪ್ರೋಮೋ, ಮಾತಿನ ಮಲ್ಲಮ್ಮ. ಇನ್ಸ್ಟಾಗ್ರಾಮ್ನಲ್ಲಿ ನಾವು ನೀವೆಲ್ಲರೂ ನೋಡಿರ್ತೀವಿ, ಮುಗ್ಧವಾಗಿ ಮಾತಾಡ್ತಾ ಇದ್ದರು. ಅವರಿಗೆ ಬೇರೆಯವರೊಬ್ಬರು ಕ್ವಶನ್ ಕೇಳ್ತಾ ಇದ್ದರು, ಮಾತಾಡಿಸ್ತಾ ಇದ್ದರು. ಅವರು ಆಡುವಂಥ ಮಾತಿನಲ್ಲಿ ಏನೋ ಗೊತ್ತಿಲ್ಲದೆ ಇರುವಂಥ ಒಂದು ಒಳ್ಳೆಯ ಥರದ ಮಾತುಗಳನ್ನು ಮಾತಾಡಿದ್ದ ರೀತಿಯನ್ನು ಎಲ್ಲರಿಗೂ ಇಷ್ಟ ಆಗಿತ್ತು. ಕರ್ನಾಟಕದ ಜನತೆಗೆ ಭಾಳಷ್ಟು ಇಷ್ಟಪಟ್ಟಿದ್ದರು ಮಾತಿನ ಮಲ್ಲಮ್ಮನ. mallamma talks ಅಂತೇಳಿ ಇನ್ಸ್ಟಾಗ್ರಾಮ್ನಲ್ಲಿ ಏನಿದೆ ಅದೇ ರೀತಿಯಲ್ಲಿ ಅವ್ರ ವಿಡಿಯೋ ಬಂತಂದರೆ ಆ ವಿಡಿಯೋದಲ್ಲಿ ಒಂದಿಷ್ಟು ಮುಗ್ಧವಾದ ಮಾತುಗಳು, ಇನ್ನೋಸೆಂಟಾಗಿರುವಂಥ ಮಾತುಗಳು ಕೇಳಿಸ್ಕೊಳ್ತಿದ್ದೀವಿ. ಅಂಥ ಒಬ್ಬರನ್ನು ಪ್ರೋಮೋದಲ್ಲಿ ಈ ರೀತಿ ಸ್ಟೈಲ್ ಮಾಡಿದ್ದಾರೆ. ಮಲ್ಲಮ್ಮ ಹೇರ್ ಏರ್ ಏರ್ ಅಂತೇಳಿ ಹಿಂಗೆಲ್ಲ ತೋರಿಸ್ತಾ ಇದ್ದಾರೆ. ನೋಡೋಣ ಯಾವ ರೀತಿಯಲ್ಲಿ ಸ್ಪರ್ಧಿ ಅನ್ನೋದು ನಾವು ಅನ್ನೋದಕ್ಕಿಂತ ಅಲ್ಲಿ ಯಾವ ರೀತಿಯಲ್ಲಿ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಎಡಿಟ್ ಮಾಡಿ ಅದೇನೋ ಮಾಡ್ಬೋದಿತ್ತು. ಬಟ್ ಈಗ ಸ್ಪರ್ಧಿಯಾಗಿ ಬಿಗ್ ಬಾಸ್ಗೆ ಹೋದ ಮೇಲೆ ಅಲ್ಲಿ ಬೇರೆ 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 ರೀತಿಯ ಸ್ಪರ್ಧಾಳುಗಳು ಬಂದಿರ್ತಾರೆ. ಅವ್ರುಗಳ ಜೊತೆಯಲ್ಲಿ ಮಲ್ಲಮ್ಮ ಹೇಗಿರ್ತಾಳೆ, ಹೇಗೆ ಮಾತಾಡ್ತಾಳೆ ಅನ್ನೋದು ಭಾಳಷ್ಟು ಜನರಿಗೆ ಈಗ ಸ್ಟಾರ್ಟ್ ಆಗಿರುವಂಥ ಕ್ಯೂರಿಯಾಸಿಟಿ. ಮಲ್ ಮಲ್ಲಮ್ಮ ಜಗಳ ಆಡ್ತಾಳ, ಬೈತಾಳ ಅಂದರೆ ಮಲ್ಲಮ್ಮ ಉತ್ತರ ಕರ್ನಾಟಕದವರು, ಉತ್ತರ ಕರ್ನಾಟಕದ ಭಾಷೆಯಲ್ಲೇ ಮಾತಾಡ್ಕೊಂಡು ಬಂದಿದ್ದವರು ಇಲ್ಲಿವರೆಗೆ ಸಹ. ಬೆಂಗಳೂರಲ್ಲೇ ಇದ್ರೂ ಉತ್ತರ ಕರ್ನಾಟಕದ ಮಾತಿನಲ್ಲಿನೇ ಮಾತಾಡಿದಂಥವ್ರು. ಉತ್ತರ ಕರ್ನಾಟಕದ ಒಂದು ಪ್ರತಿಭೆ ಬಿಗ್ ಬಾಸ್ನಲ್ಲಿ ಹಾಕಿದರು ಅಂಥೇಳಿ ಅನಿಸ್ಕೊಳ್ಳೋರು ಆ ರೀತಿ ಏನಲ್ಲ, ಬೇರೆಯವರು ಬರ್ತಾರೆ ಅಂತ ಒಂದು ಗೆಸ್ ಇದೆ. ಭಾಳಷ್ಟು ಪ್ರತಿಭೆಗಳಿದ್ದಾರೆ ಉತ್ತರ ಕರ್ನಾಟಕದಿಂದ. ಮಲ್ಲಮ್ಮ ಅವರು ಬಂದಿದ್ದು ಒಂದು ರೀತಿಯಲ್ಲಿ ತೆಲುಗಿನಲ್ಲಿ ಹಾಕಿದ್ರು ನೋಡಿ ಗಂಗಮ್ಮ ಅನ್ನೋರು, ಆ ರೀತಿ ಮಲ್ಲಮ್ಮನ ಈ ಸಲ ಹಾಕಿದ್ದಾರೆ. ಗ ತೆಲುಗಿನಲ್ಲಿ ಗಂಗಮ್ಮ ಅಂತೇಳಿ ಭಾಳಷ್ಟು ಫೇಮಸ್ ಆದವರು. ಆ ರೀತಿ ಒಂದು ಸ್ಪರ್ಧೆಯನ್ನು ನಮ್ಮ ಕನ್ನಡದಲ್ಲಿ ಮಲ್ಲಮ್ಮ ಅವ್ರನ್ನ ಹಾಕಿದ್ದಾರೆ. ಯಾವ ರೀತಿಯಲ್ಲಿ ಮಾಡ್ತಾರೆ ಮುಂದಿನ ದಿನದಲ್ಲಿ ಬಿಗ್ ಬಾಸ್ನಲ್ಲಿ ಆಟಗಳು ಹೆಂಗೆ ಆಡ್ತಾರೆ, ಎಷ್ಟು ವಾರಗಳಿರ್ತಾರೆ, ಭಾಳ ಎಷ್ಟು ಇರ್ತಾರೆ, ಕನ್ನಡ ಜನತೆ ಸಪೋರ್ಟ್ ಮಾಡೇ ಮಾಡ್ತಾರೆ ಮಲ್ಲಮ್ಮಗೆ ಅಂತೇಳಿ ಅನ್ನಿಸ್ತಾ ಇದೆ. ಬಟ್ ಕಾಕ್ರೋಚ್ ಸುದಿಯವ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಕಲೆ ಹಾಕ್ತಾ ಹೋಗ್ತಾ ಇದ್ದರೆ ಅವರು ನಮ್ಮ ಬಿಗ್ ಬಾಸ್ ಟೆನ್ ಏನಿತ್ತು ನೋಡಿ, ವಿನಯ್ ಗೌಡ ಅವರು ಇದ್ರಲ್ವ, ಆ ರೀತಿಯ ಒಂದು ಸ್ಪರ್ಧೆ ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ಆ ರೀತಿಯ ಟಕ್ಕರ್ ಅಂತೂ ಕೊಟ್ಟೆ ಕೊಡ್ತಾರೆ ಕಾಕ್ರೋಚ್ ಸುದಿಯವರು. ಕಾ ಒಂದು ರೀತಿಯಲ್ಲಿ ಅವ್ರ ಹೇರ್ ಸ್ಟೈಲು ಸಹ ವಿನಯ್ ಗೌಡ ಅವ್ರನ್ನ ಹೋಲುವಂತೆ ಇತ್ತು, ಅದು ಇದೇ ಸಹ ಅದೇ ರೀತಿ ಕಾಣ್ತಾರೆ. ಯಾರಿಗೂ ಬಗ್ಗೋದಿಲ್ಲ, ಯಾರಿಗೂ ಹಿಗ್ಗೋದಿಲ್ಲ, ಏನಂತಾರೆ ಅವರೇ ಹೇಳಿದಂಥ ಮಾತುಗಳು ಭಾಳಷ್ಟು ಇದ್ದಾವೆ. ಅವ್ರು ನೀವು ಇಂಟರ್ವ್ಯೂಗಳಲ್ಲಿ ಕೇಳಿಸ್ಕೊಂಡಾಗ ಒಬ್ಬೊಬ್ರಿಗೆ ಒಂದೊಂದು ರೀತಿಯಲ್ಲಿ ಮಾತು ಬ ಒಂದು ವೇದಿಕೆ ಮೇಲೆ ನಿಂತಾಗ ಮೈಕ್ ಕೈಗೆ ಸಿಕ್ಕರೆ ಮಾತಿನ ಧಾಟಿಯಲ್ಲಿ ಒಂದೊಂದು ಪಂಚಿಂಗ್ ಡೈಲಾಗು ಹೊರಗೆ ಬರ್ತಾಯಿತ್ತು. ನನಗೆ ಮೈಕ್ ಸಿಕ್ಕರೆ ನಾನು ಆಡುವಂಥ ಮಾತುಗಳೇ ಬೇರೆ ರೀತಿ ಹೋಗ್ತವೆ ಅನ್ನೋದು ರೀತಿಯಲ್ಲಿ ಮಾತಾಡ್ತಾಯಿದ್ರು ಕಾಕ್ರೋಚ್ ಸುದಿ. ಈಗ ಬಂದಿದ್ದಾರೆ, ಬರಲ್ಲ ಅನ್ನೋರು ಬಂದಿದ್ದಾರೆ, ಏನು ಮಾಡ್ತಾರೆ ಅಂತ ನೋಡೋಣ. ಈ ಸಲದ ಬಿಗ್ ಬಾಸ್ ಸ್ಪೆಷಲ್ ಆಗಿರುತ್ತಂತೇಳಿ ಅಂದ್ಕೊಂಡಿದ್ದೀವಿ, ಅಂದ್ಕೊಳ್ತಾ ಇದ್ದೀವಿ, ಅದೇ ತೀ ಅದೇ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಇನ್ನೂ ಮೇನ್ ಸ್ಪೆಷಲಾಗಿ ಹೇಳಬೇಕಂದ್ರೆ, ಇಷ್ಟು ದಿನದ ಬಿಗ್ ಬಾಸ್ನಲ್ಲಿ ಕನ್ನಡತನವನ್ನು ಅವಾಗವಾಗ ನೋಡ್ತಾ ಇದ್ದೀವಿ. ಒಂದಿಷ್ಟು ಎಪಿಸೋಡ್ಗಳಲ್ಲಿ, ಒಂದಿಷ್ಟು ಸೀಸನ್ನಲ್ಲಿ ಕನ್ನಡ ಮರೆಮಾಸ್ತು, ಕನ್ನಡ ಹೋಯ್ತು, ಬಿಗ್ ಬಾಸ್ನಲ್ಲಿ ಕನ್ನಡಮಯ ಇಲ್ಲ ಅಂದ್ಕೊಂಡಿದ್ದೀವಿ. ಬಟ್ Kiccha sudeep ಅವರು ಹೇಳಿದರು, ಈ ಸಲದ ಬಿಗ್ ಬಾಸ್ ಆಗಲಿ ಮುಂದಿನ ಸಲದ ಬಿಗ್ ಬಾಸ್ ಆಗಲಿ ಕನ್ನಡಕ್ಕೆ ಹೆಚ್ಚು ಒತ್ತನ್ನು ಕೊಡ್ತೀವಿ ಅಂತೇಳಿ. ಆ ರೀತಿಯ ಒಂದು ಪ್ರಯತ್ನ, ಆ ರೀತಿಯ ಒಂದು ಕೆಲಸ ಈ ಸಲದ ಬಿಗ್ ಬಾಸ್ನಲ್ಲಿ ಆಗಿದೆ. ಈ ಸಲ ಬಿಗ್ ಬಾಸ್ ನಮ್ಮ ದಸರಾ, ಮೈಸೂರು ದಸರಾ, ನವೆಂಬರ್ ನವರಾತ್ರಿಗಳ ಹಬ್ಬ, ದಸರಾ ಹಬ್ಬದ ಸಮಯದಲ್ಲಿ ಸ್ಟಾರ್ಟ್ ಆಗಿರೋದ್ರಿಂದ ನಮ್ಮ ಕನ್ನಡದ ರಿಚ್ನೆಸ್ಸನ್ನು ರಿಚ್ ಆಗಿ ಕಾಣೋ ರೀತಿಯಲ್ಲಿ ಬಿಗ್ ಬಾಸ್ನಲ್ಲಿ ತೋರಿಸಿದ್ದಾರೆ. ಇಡೀ ಕರ್ನಾಟಕದ ಏನು ಸಂಸ್ಕೃತಿ ಇದೆ, ಪರಂಪರೆ ಇದೆ, ಅದನ್ನು ಒಂದೇ ಸ್ಥಳದಲ್ಲಿ ನೋಡುವಂತೆ ಮಾಡಿದ ರೀತಿ ಬಿಗ್ ಬಾಸ್ಗೆ ಸಲ್ಲುತ್ತೆ. ಈಗ ಬಿಗ್ ಬಾಸ್ ಮನೆ ಏನಾದರೂ ನೀವು ನೋಡ್ತಾ ಇದ್ದರೆ ಇಡೀ ನಮ್ಮ ಕರ್ನಾಟಕದ ಏನು ಸಂಸ್ಕೃತಿ, ಪರಂಪರೆ, ಇತಿಹಾಸ ಇದೆ ಅದೆಲ್ಲವನ್ನು ಒಂದೇ ಕಡೆ ತಂದಿಟ್ಟಿದ್ದಾರೆ ಏನೋ ಅನ್ನೋ ರೀತಿಯಲ್ಲಿ ಇಡೀ ಮನೆಯನ್ನು ಕಟ್ಟಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿಗಳು ಹೋದಾಗೆಲ್ಲ ನಮ್ಗಳಿಗೆ ಅಲ್ಲಿಯ ವಾತಾವರಣ, ಬಿಗ್ ಬಾಸ್ನ ಮನೆಯ ವಾತಾವರಣ ಕಾಣಿಸುತ್ತೆ. ಮೈಸೂರಿನ ದಸರಾ ಹೋಲುವಂತೆಯೂ ಸಹ ಬಿಗ್ ಬಾಸ್ ಮನೆ ಎಂಟ್ರಿ ಏನಿದೆ ಆ ರೀತಿಯೇ ಕಾಣಿಸ್ತಾ ಇದೆ. ಈಗಾಗಲೇ Kiccha sudeep ಅವರು ಮನೆ ಒಳಗಡೆ ಹೋಗಿ ಒಂದಿಷ್ಟು ರಿವೀಲ್ ಮಾಡಿದ್ದಾರೆ. ಇನ್ನು ಸ್ಪರ್ಧಿಗಳು ಹೋಗಿ ಮನೆ ಒಳಗಡೆ ಯಾವ್ಯಾವ ರೀತಿಯಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಜಾಗದ ಪರಂಪರೆಯನ್ನು ಎಕ್ಸ್ಪ್ಲೋರ್ ಮಾಡಿದಾನ ಅನ್ನೋದು ಗೊತ್ತಾಗಬೇಕು. ಕನ್ನಡಕ್ಕೆ ಈ ಸಲ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ ಅನ್ನೋದು ಕರ್ನಾಟಕದ ಒಂದಿಷ್ಟು ಪರಂಪರೆಯನ್ನು ತಗೊಂಡಾಗ ಕನ್ನಡಕ್ಕೆ ಹೆಚ್ಚಿನ ಒತ್ತು ಈ ಸಲ ಇದೆ. ಸ್ಪರ್ಧಿಗಳು ಕನ್ನಡದವರೇ ಭಾಳಷ್ಟು ಆಗಿರ್ತಾರೆ, ಕನ್ನಡದವರೇ ಆಗಿರಬೇಕು ಸಹ, ಕನ್ನಡದವರೇ ಇರ್ತಾರೆ. ಬೇರೆ ಒಂದಿಷ್ಟು ಭಾಷೆಯಿಂದ ತಗೊಳ್ತಾರೆ ಅನ್ನೋ ಸುದ್ದಿ ಇತ್ತು, ತಗೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಬಂದಾದ ಮೇಲೆ ಕನ್ಫರ್ಮ್ ಮಾಡಿ ನಾವು ನೋಡ್ತೀವಿ, ನೀವು ನೋಡ್ತೀರ ಸಹ. ಈ ಸಲದ ಬಿಗ್ ಬಾಸ್ ಏನು ಆಟಗಳನ್ನು ಆಡಿಸುತ್ತಾರೆ, ಯಾವ ಆಟಗಳನ್ನು ಆಡಿಸ್ತಾರೆ ಅನ್ನೋದನ್ನು ಕಾದು ನೋಡೋಣ. ಈ ಸಲದ ಬಿಗ್ ಬಾಸಲ್ಲಿ ಯಾರು ಹೈಲೈಟ್ ಆಗ್ತಾರೆ, ಸ್ಟಾರ್ಟಿಂಗಿಂದ ಕೊನೆವರೆಗೆ ನೋಡಿದಾಗ ನಾವು ಇವ್ರು ಗೆಲ್ತಾರೆ ಅವ್ರು ಗೆಲ್ತಾರೆ ಅದೇ ಅಂದ್ಕೊಳ್ತೀವಿ. ಬಟ್ ಫೈನಲ್ಗೆ ಬಂದಾಗ ನಮ್ಮ ಥಿಂಕಿಂಗ್ ಎಲ್ಲ ಉಲ್ಟಾ ಪಲ್ಟಾ ಆಗಿರುತ್ತೆ. ಆ ರೀತಿಯ ಸ್ಪರ್ಧಿ ವಿನ್ನರ್ ಆಗಿರ್ತಾರೆ. ಸ್ಟಾರ್ಟಿಂದ ಕ್ಲೈಮ್ಯಾಕ್ಸ್ವರೆಗೂ ಇವರೇ ಏ ಇವರಲ್ಲಿ ಗೆಲ್ಲುವಂಥ ಪೊಟೆನ್ಷಿಯಲ್ ಇದೆ, ಇವರೇ ವಿನ್ನರ್ ಆಗ್ತಾರೆ ಅಂತೇಳಿ ನಾವು ಅಂದ್ಕೊಳ್ತೀವಿ, ನೀವು ಅಂದ್ಕೊಳ್ತೀವಿ. ಬಟ್ ಫೈನಲ್ ಅಂತ ಬಂದಾಗ ಇಡೀ ಕರ್ನಾಟಕದ ಜನತೆ ಒಬ್ಬರನ್ನ ಮಾತ್ರ ಸೆಲೆಕ್ಟ್ ಮಾಡ್ತಾರೆ, ಅವರೇ ವಿನ್ನರ್ ಆಗ್ತಾರೆ, ಅವರು ಕರೆಕ್ಟ್ ಪರ್ಸನ್ ಆಗಿರ್ತಾರೆ. ಒಂದೊಂದು ಸರಿ ನಾವು ಅಂದ್ಕೊಳ್ತೀವಿ, ಏ ಇವ್ರಿಗೆ ಬರಬಾರ್ದಾಗಿತ್ತು, ಇವರಿಗೆ ಬರಬೇಕಿತ್ತು ಅಂತೇಳಿ. ಬಟ್ ಎಲ್ಲ ರೀತಿಯ ಒಂದಿಷ್ಟು ಏನು ಬಿಗ್ ಬಾಸ್ನ ರೂಲ್ಸ್ ಇರ್ತವೆ ನೋಡಿ, ಅವೆಲ್ಲವನ್ನು ಚೆಕ್ ಮಾಡಿನೇ ಬಿಗ್ ಬಾಸ್ನ ವಿನ್ನರ್ ಅನ್ನೋದು ಘೋಷಣೆ ಮಾಡ್ತಾರೆ. ಈ ಸಲದ ಸ್ಪೆಷಲೈಸೇಷನ್ ಏನಿರುತ್ತೆ, ಯಾವ ರೀತಿ ಆಟಗಳಿರ್ತವೆ, ಎಷ್ಟು ಸೇಫ್ಟಿಯಾಗಿ ಆಟ ಆಡಿಸ್ತಾರೆ ಅನ್ನೋದನ್ನು ಸಹ ನೋಡೋಣ. ಏಕೆಂದರೆ ಭಾಳಷ್ಟು ಒಂದಿಷ್ಟು ಸೀಸನ್ಗಳಲ್ಲಿ ಸೇಫ್ಟಿ ಇಲ್ಲದೆ ಆಟ ಆಡಿಸಿದ್ದಾರೆ ಅನ್ನೋ ಆರೋಪ ಇತ್ತು. ಬಟ್ ಅದನ್ನು ಈ ಸಲ ಇರಲ್ಲ ಅನಿಸುತ್ತೆ. ಸುದೀಪ್ ಅವರು ಅಷ್ಟು ಕಟ್ಟುನಿಟ್ಟಾಗಿ ರೂಲ್ಸ್ ಮಾಡಿರ್ತಾರೆ. ಬಿಗ್ ಬಾಸ್ನ ಮನೆಯ ಜಾಗದ ಬಗ್ಗೆ ಒಂದಿಷ್ಟು ಇಶ್ಯೂ ಎದ್ದಿತ್ತು, ಕಾಂಟ್ರವರ್ಸಿ ಪೀಪಲ್ಗಳ ಬಗ್ಗೆ ಒಂದಿಷ್ಟು ಇಶ್ಯೂ ಎದ್ದಿತ್ತು, ಅದೆಲ್ಲವನ್ನು ಕಟ್ ಮಾಡಿಸಿದ್ದಾರೆ ಅನ್ನೋ ಸುದ್ದಿ. ಬಟ್ ಅದು ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಬಟ್ ಬಿಗ್ ಬಾಸ್ ಮನೆಯನ್ನು ಚೇಂಜ್ ಮಾಡಿದ್ದಾರೆ, ಬೇರೆ ಕಡೆ ಹೋಗಿದೆ. ಈಗ ಯಾವ ಇಶ್ಯೂ ಬಿಗ್ ಬಾಸ್ ಮನೆಗೆ ಇರೋದಿಲ್ಲ. ಅಲ್ಲಿ ಒಂದು ಕರೆಕ್ಟಾದ ಪ್ಲೇಸಲ್ಲಿನೇ ಬಿಗ್ ಬಾಸ್ ಮನೆ ಆಗಿದೆ.
ಕಾದು ನೋಡೋಣ. ನಾಳೆ ಗ್ರ್ಯಾಂಡ್ ಓಪನಿಂಗ್ ಇದೆ. ಯಾರ್ಯಾರು ಯಾವ್ಯಾವ ರೀತಿಯಲ್ಲಿ ಎಂಟ್ರಿ ಕೊಡ್ತಾರೆ, ಎಂಟ್ರಿ ಕೊಟ್ಟ ಫೋರ್ಸಲ್ಲಿನೇ ಕೊನೆಯ ದಿನವರೆಗೂ ಇರ್ತಾರ ಅನ್ನೋದನ್ನು ಕಾದು ನೋಡೋಣ. ಈ ಸಲದ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು ಇವಾಗಿಂದನೇ ಸ್ಟಾರ್ಟ್ ಮಾಡೋಣ. ಕಾಮೆಂಟ್ ಮಾಡಿ. ನಮಸ್ಕಾರ ಗುರುಗಳೇ.